ಗುರು, ಇದನ್ನ ಪಲ್ಯ ಅಂತಾರೆ, ಪಲ್ಯ ಅಲ್ಲ ಸಾಂಬಾರು. 3 ಟನ್ ಪಾರ್ಸಲ್ ಹಾಕೋಣ ಅಷ್ಟೊತ್ತಿಗೆ 12 ಗಂಟೆ.
ಸ್ವಾಗತಂ ಸುಸ್ವಾಗತ.
ಸ್ನೇಹಿತರೆ, ಇದು ಹಾಕಿದ್ದಾರೆ ಶೀಟು ಫೋರ್ಕ್ಲಿಫ್ಟ್ ಒಳಗೆ ಬರೋಕ್ಕೆ. ಲೋಡಿಂಗ್ ಚಾಲು ಮಾಡಿದ್ದಾರೆ ನೋಡಿ. ಕರೆಕ್ಟಾಗಿ 10 ಗಂಟೆಗೆ ಲೋಡಿಂಗ್ ಚಾಲು ಮಾಡಿರೋದು ಬಂದು ನೋಡಿ. ಎಷ್ಟೊತ್ತಾಗುತ್ತೋ ನೋಡೋಣ. ಎರಡನೇ ಪಾರ್ಟಿನೂ ಫೋನ್ ಮಾಡಿದ್ರು, 5 ಟನ್ನಿನವರು. ಇನ್ನೂ ಲೋಡ್ ಆಗಿಲ್ಲ ಅಂತ ಹೇಳಿದೆ. ಲೋಡ್ ಆದೇಟಿಗೆ ಫೋನ್ ಮಾಡಂದ್ರು. ಎಷ್ಟೊತ್ತಿಗೆ ಆಗುತ್ತೆ ಅಂತ ಕೇಳಿದರೆ ನಾನು ಒಂದು 12, 1 ಗಂಟೆ ಆಗುತ್ತೆ ಅಂತ ಹೇಳಿದ್ದೀನಿ. ಅಷ್ಟೊತ್ತಿಗಾದರೆ ಅದು 5 ಟನ್ ಹಾಕೋಣ. ಬನ್ನಿ ನೋಡೋಣ, ಲೋಡ್ ಆಗಲಿ ಬೇಗ. ಇಲ್ಲಿ ಆಗೈತೆ ನೋಡು ಗುರು ಲೋಡು 22 ಟನ್ನು. ನಾನು 30 ಟನ್ ಅನ್ಕೊಂಡ್ರೆ 22 ಟನ್ ಲೋಡ್ ಮಾಡಿದ್ದಾರೆ. ಪ್ಯಾಕಿಂಗು ಕರೆಕ್ಟ್ ಐತೆ. ನಾನು ಏನು ಮಾಡ್ಬೇಕಂದ್ರೆ ಇನ್ನೊಂದು ಜಾಗ ಹೋಗ್ತೀನಲ್ಲ, ಆ ಏರಿಯಾದಾಗೆ ಈ ಲೈನಿಗೆಲ್ಲ ಬೆಲ್ಟ್ ಹಾಕ್ಬಿಡ್ತೀನಿ. ಹೋದ್ಸಲಿ ಹೋದಾಗ ಹಾಕಿದ್ನಲ್ಲ ಹಂಗೆ. ಇನ್ನು 13 ಟನ್ ಹಾಕಕ್ಕೆ ಹಿಂದೆ ಜಾಗ ಐತೆ. ಸಾಕು, ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಇದನ್ನ ತೆಗ್ದಟ್ಟಿಗೆ ಕಾಟ ಮಾಡಿಸ್ಕೊಂಡು ಸೈಡ್ಗೆ ಹಾಕೊಂಡು ಬನ್ನಿ. ಇನ್ನು ಬಿಲ್ ಎಷ್ಟೊತ್ತಿಗೆ ಕೊಡ್ತಾನೆ ನೋಡಿ, ಅಲ್ಲಿ ಕೊಡ್ತಾ ಇದ್ದಾನೆ. ಬಿಲ್ ರೆಡಿ ಆಗುತ್ತೆ, ಕಾಟ ಮಾಡ್ಸ್ಕೊಂಡು ಬನ್ನಿ ಫಸ್ಟ್. ನೋಡ್ ಗುರು, ಆಗೈತೆ. ಹಿಂದೆ ಒಂದು 8 ಅಡಿ ಜಾಗ ಐತೆ. 8 ಅಡಿನಾಗ 12 ಟನ್ ಕುತ್ಕೊಂಡ್ರೆ ಸಾಕು. 23 ಟನ್ ಐತೆ ಮಾಲು. ಇಲ್ಲಿ 22 ಟನ್ ಅಂತ ಹೇಳಿದ್ರು. 23 ಟನ್ ಬಂದೈತೆ. ನೋಡಿ, 1, 2, 3, 4, 5, 6, 6 ಲೈನ್ ನಿಲ್ಸಿದ್ದಾರೆ. ಒಂದು ಲೈನ್ ಮನಗ್ಸಿದ್ದಾರೆ ಮುಂದೆ. ಹಿಂದೆ 12 ಟನ್ ಹಾಕಕ್ಕೆ ಜಾಗ ಐತೆ. ಇವಾಗ ನಮ್ಗೆ ಇನ್ನೊಂದು ಜಾಗದ್ದು ಲೊಕೇಶನ್ ಬಂದತೆ, ಇನ್ನೊಂದು ಪಾಯಿಂಟಿಂದು. ಅದು ಎಲ್ಲಂದರೆ ನಾವು ಆಫೀಸಿಗೆ ಹೋಗ್ತೀವಲ್ಲ, ಅದೇ ರೋಡ್ನಾಗಿರೋದು ಲೊಕೇಶನ್ನು. 30 ಕಿಲೋಮೀಟ್ರ್ ಹೋಗ್ಬೇಕು. ಅರ್ಧ ಲೋಡ್ ಇಟ್ಕೊಂಡು 30 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಒಂಚೂರು ಕಷ್ಟನೇ. ಇನ್ನು ಮೇನ್ ರೋಡ್ ಸಿಕ್ಕಾಪಟ್ಲೆ ಜಾಮ್ ಇರುತ್ತೆ ಇಲ್ಲಿ. ಬಿಲ್ ಸಿಗ್ತತೆ, ನೋಡೋಣ ಬನ್ನಿ. ಇವತ್ತು ನೈಟ್ 10-11 ಗಂಟೆ ಆಗ್ಬೋದು ಮೋಸ್ಟ್ಲಿ. ಅಲ್ಲಿ ಇನ್ನೊಂದು ಫ್ಯಾಕ್ಟ್ರಿನಾಗ ಎಷ್ಟು ಟನ್ ಆಯ್ತು ಅಂತ ಗೊತ್ತಿಲ್ಲ. ಇಲ್ಲಿ 30 ಟನ್ ಅಂತೇಳಿ 23 ಟನ್ ಲೋಡ್ ಮಾಡಿಸಿದ್ದಾರೆ. ಇನ್ನೊಂದು ಫ್ಯಾಕ್ಟ್ರಿಗೆ ಹೋಗಿ ನೋಡೋಣಂತೆ. ಫಸ್ಟ್ ಇಲ್ಲಿಂದ ಇದು ಬಿಲ್ ಇಸ್ಕೊಂಡು ಹೊರಡೋಣ ಬನ್ನಿ. ಇಲ್ಲಿ ಬಿಲ್ ಕೊಟ್ಟಿಲ್ಲ ಪಾರ್ಟಿ ಕಡೆಯಿಂದ, ಪಾರ್ಟಿ ಪೇಮೆಂಟ್ ಮಾಡಿಲ್ಲ ಅಂತೇಳಿ ಗಾಡಿ ನಿಲ್ಸಿದ್ರು. ನೋಡಿ, ಪಿಕಪ್ನಲ್ಲಿ 3 ಟನ್ ಹಾಕ್ಕೊಂಡ್ ಬಂದಿದ್ದಾರೆ ಬುಲೇರೋದಾಗೆ. ಓ, ಇನ್ನೊಂದು ಪಾರ್ಟಿ ಮಾಲ್ ತಗೊಂಡಿದ್ದಾರೆ. ಇನ್ನೊಂದು ಪಾರ್ಟಿ ನಮ್ಮ ಕರ್ನಾಟಕ ಪಾರ್ಟಿ ಪೇಮೆಂಟ್ ಮಾಡಿಲ್ಲ ಅಂತೇಳಿ 12 ಗಂಟೆಯಿಂದ ಇಲ್ಲೇ ನಿಲ್ಸಿದ್ದಾರೆ. ಇವಾಗ 3 ಟನ್ ಹಾಕಿದರೆ ಟೋಟಲ್ 26 ಟನ್ ಆಗುತ್ತೆ. ಅತ್ಲಾಗ ಇನ್ನು 9 ಟನ್ ಮಾಲ್ ಹಾಕ್ಬೇಕು. ಇವತ್ತೇನು 9 ಟನ್ ಆಗಲ್ಲ, ನಾಳೆನೇ ಆಗೋದು. ನೋಡಿ, ಟೈರ್ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾವೆ. 3 ಟನ್ ಐತೆ ಅಷ್ಟೇ ಈ ಗಾಡಿನಲ್ಲಿ. ಡೋರ್ ತೆಗ್ಯನ್ ಬನ್ನಿ ಫಸ್ಟ್. 3 ಟನ್ ಲೋಡ್ ಮಾಡೋದ್ರು ಗುರು, ಪ್ಯಾಕಿಂಗೇ ಸರಿಯಾಗಿ ಕೊಡಕ್ಕೆ ಬಂದಿಲ್ಲ. ಎತ್ಲದ ಎತ್ಲಾಗ ಪ್ಯಾಕಿಂಗ್ ಕೊಟ್ಟಾರೆ. ಇಲ್ಲಿ ನೋಡಿ, ಲೂಸ್ ಬಿಟ್ಟಿದ್ದಾರೆ.
ಈಗ ಇದು ಲೂಸ್ ಇರಬಾರ್ದು, ಕ್ಲೀನಾಗಿ ಪ್ಯಾಕಿಂಗ್ ಕೊಡಬೇಕು. ಇವು ಲೂಸ್ ಇದ್ದಾವೆ. ಇನ್ನು 9 ಟನ್ ಮಾಲ್ ಕುಂದ್ರಿಸ್ಬೇಕು. ಸಣ್ಣವು ಬಂದರೆ 4x2 ಬರ್ತಾವಲ್ಲ, ಅಲ್ಲ 4x2 ಪ್ಯಾಕಿಂಗೇ ಕೊಡೋಕೆ ಬರಲಿಲ್ಲ ಅವ್ರಿಗೆ. ನೋಡಿ, ಎಲ್ಲ ಲೂಸ್ ಬಿಟ್ಟಿದ್ದಾರೆ. ಇವೇನು ಮಾಡ್ಬೇಕಾಗಿತ್ತಂದರೆ ಸೀದಾ ಸೀದಾ ನಿಲ್ಲಿಸ್ಬೇಕಾಯ್ತು, ಒಂಚೂರು ವಾಲ್ಸ್ಬಿಟ್ಟಿದ್ದಾರೆ. ಅದಕ್ಕೆ ನಾನೇನೇನೋ ಅಲ್ಲಿಗೆ ಇನ್ನೊಂದು ತಕ್ಕ ಹೋಗೋಷ್ಟೊತ್ತಿಗೆಲ್ಲ ನಾವು ಹೊಡೆದು ಗಿಡ್ದದಾವ ಇಲ್ಲ ಅಂತೇಳಿ ಬೆಲ್ಟ್ ಹಾಕಿದ್ದೀನಿ ನೋಡಿ. ಬೆಲ್ಟ್ ಲೂಸ್ಗೆ ಆದಿತ್ತು ಗುರು ಎಲ್ಲನ. ಅದಕ್ಕೆ ಬೆಲ್ಟ್ ಹಾಕ್ಕೊಂಡು ಟೈಟ್ ಇಟ್ಟಿದ್ದೀನಿ. ಅಲ್ಲಿಗೆ ಹೋದಾಗ 4x2 9 box ಇದೆ, 100 ಬಾಕ್ಸ್ ಇರೋವನ್ನ ಇದ್ರ ಲೆವೆಲ್ಗೆ ಹಾಕ್ಬೇಕು. ಮತ್ತು 2x2 ಇರ್ತಾವಲ್ಲ, ಇದ್ರ ಮೇಲೆ ಜೋಡಿಸ್ಬಿಡೋದು. ಫಸ್ಟು 2x2 ಎಲ್ಲ ಇಲ್ಲಿಗೆ ಜೋಡಿಸೋದು. ಆಮೇಲೆ ಇವನ್ ಕಿತ್ತು ಇದಾವಲ್ಲ ಇವು, ಇವನ್ ಕಿತ್ತು ಮ್ಯಾಲಕ್ಕೆ ಹಾಕ್ಸೋದು. ಇಲ್ಲಾಂದರೆ ಇವು ಒಡೆದೋಗ್ಬಿಡ್ತಾವೆ ಗುರು. ನೋಡೋಣ ಬನ್ನಿ, ಬಿಲ್ ತಗೊಂಬರ್ತಾನಂತೆ, ಬಿಲ್ ತಗೊಂಡೋಗಿ ಸಿಗೋಣ. ಸ್ನೇಹಿತರೆ, ಪಾರ್ಟಿ ಪೇಮೆಂಟ್ ಮಾಡಲಿಲ್ಲ ಅಂತೇಳಿ ಗಾಡಿ ಬಿಲ್ಲೇ ಕೊಟ್ಟಿಲ್ಲ. ಪಾರ್ಟಿ ನೋಡಿದರೆ ಫೋನ್ ಎತ್ತಿಲ್ಲ. ಬೆಂಗಳೂರು ಪಾರ್ಟಿ ಇಲ್ಲೇ ಇದ್ದಾರೆ, ಟ್ರಾನ್ಸ್ಪೋರ್ಟ್ನಲ್ಲಿದ್ದು ಆಲ್ಟಿಂಗ್ ಕೊಡಿಸ್ತೀನಿ ಅಂತಂದರು. ಆಯಿತು ಅಂತೇಳಿ ನಿಂತ್ಕೊಂಡಿದ್ದೀನಿ. ಇನ್ನು 9 ಟನ್ ಮಾಲ್ ಹಾಕ್ಬೇಕು, 26 ಟನ್ ಐತೆ. ಪಾರ್ಟಿ ಹತ್ರ ಬೆಳಗ್ಗೆ ಆಲ್ಟಿಂಗ್ ಕೊಡಿಸ್ತಾರಂತೆ, ನೋಡೋಣ ಆಲ್ಟಿಂಗ್ ಎಷ್ಟು ಕೊಡಿಸ್ತಾನಂತೇಳಿ. ಈ ವಿಡಿಯೋ ತುಂಬ ಉದ್ದ ಆಯಿತು, ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾವು ಚಾನಲ್ ಹೊಸ್ದಾಗಿ ಯಾರು ನೋಡ್ತಾ ಇದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬೆಳಗ್ಗೆ ಇಲ್ಲಿಂದನೇ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡೋಣ.
The next day.
Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲೇ ಫ್ಯಾಕ್ಟ್ರಿನಾಗಿದ್ದೆ, ಪೇಮೆಂಟ್ ಆಗಿರಲಿಲ್ಲ. ಪಾರ್ಟಿಗೆ ಫೋನ್ ಮಾಡಿದ್ದೆ, 11 ಗಂಟೆಗೆ ಪೇಮೆಂಟ್ ಮಾಡ್ತೀನಿ ಅಂದ. ಹೊರಗಡೆ ಬಂದಿನಿ, ಏನನ್ನು ತಿಂಡಿ ತಿಂದು ಹೋಗೋಣ ಅಂತೇಳಿ. ವಡಪಾವು ಎಲ್ಲಿ ನೋಡಿದ್ರು ಬರೀ ಧೂಳೆ ಗುರು. ನೋಡೋಣ ಅಲ್ಲಿಗೆ ಹೋಗೋಣ, ಇಲ್ಲಾಂದ್ರೆ ಇಲ್ಲೇ ಹೋಟ್ಲ್ ಐತೆ, ನೋಡೋಣ ಬನ್ನಿ. ಇಲ್ಲೇನೋ ಪಾರ್ಸೆಲ್ ಕಟ್ಕೊಡ್ತಿದಾರೆ ಏನಂತ. ತಿಂಡಿ ತಿಂದು ಹೋಗೋಣ ಅಂತ ಬಂದೆ. ಏನೋ ಪಾರ್ಸೆಲ್ ಕಟ್ತಾರಂತ ನೋಡಿದ್ರೆ ಚಪಾತಿ ಊಟ ತಾಲಿ ಅಂತೆ. ನನಗೂ 3 ದಿವಸದಿಂದ ಅನ್ನ ಉಂಡು ಉಂಡು ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೆ ಇವತ್ತು ಏನಾದರೂ ಚಪಾತಿ ತಿನ್ನೋಣ ಅಂತಂದು ಹೋಗ್ತಾ ಇದ್ದೀನಿ, ತಗೊಂಡು ಹೋಗ್ತಾ ಇದ್ದೀನಿ ನೋಡಿ. ರೈಸ್ ಐತೆ ಗುರು ಇದ್ರಾಗೆ, ಚಪಾತಿನೂ ಇದ್ದಾವೆ, ರೈಸ್ ಐತೆ. ಇವ್ರ ರೈಸ್ ನಮಗೆ ಸೆಟ್ ಆಗಲ್ಲ, ನೋಡೋಣ ಹೆಂಗೈತೆ ಏನು ಅಂತೇಳಿ. ನೋಡಿ, ಇಲ್ಲಿ ಕೆರೆ ಪಕ್ಕದಾಗೆ ಫ್ಯಾಕ್ಟ್ರಿ ಇರೋದು, ಲಿವಿಂಜಾ. ಎಷ್ಟೊತ್ತಿಗೆ ಪೇಮೆಂಟ್ ಆಗುತ್ತೆ ನೋಡೋಣ ಬನ್ನಿ ಗುರು. ಇದನ್ನ ಪಲ್ಯ ಅಂತಾರೆ, ಪಲ್ಯ ಅಲ್ಲ ಸಾಂಬಾರು. ಚಪಾತಿ ರೈಸ್ ಐತೆ ಒಂಚೂರು, ಚಪಾತಿ ಇದೆ ಓಕೆ ಪರವಾಗಿಲ್ಲ. ಇದು ಯಾವ್ದು ಕುಂಬಳಕಾಯಿ ಪಲ್ಯನೋ ಸೌತೆಕಾಯಿ ಪಲ್ಯನೋ ಗೊತ್ತಾಗಿಲ್ಲ, ಯಾವುದೋ ಒಂದು ಹೊಟ್ಟೆ ತುಂಬಿಸ್ಕೊಳ್ಳೋಣ ಬನ್ನಿ ಗುರು. 2 ಗಂಟೆಗೆ ಬಿಲ್ ಕೊಟ್ಟಿದ್ದಾರೆ. ಇವಾಗ ಇನ್ನೊಂದು ಫ್ಯಾಕ್ಟ್ರಿ ಲೊಕೇಶನ್ ಐತೆ ನೋಡಿ, 30 ಕಿಲೋಮೀಟ್ರ್ ಹೋಗ್ಬೇಕು. 1 ಗಂಟೆ 20 ನಿಮಿಷ, 1 ಗಂಟೆ 2 ನಿಮಿಷ ತೋರಿಸ್ತೈತೆ.
ನಿನ್ನೆನೆ ಕೆಲಸ ಮಾಡಿದ್ರೆ ಇಷ್ಟೊತ್ತಿಗೆ ಗಾಡಿನೇ ಹೋಗಿ ಇನ್ನೊಂದು ಪಾಯಿಂಟ್ ಲೋಡ್ ಆಗ್ಬಿಡೋದು. ಇವ್ರು ಯಾರೋ ಪಾರ್ಟಿಗಳು ಸರಿನೇ ಇಲ್ಲ ಗುರು, ಪೇಮೆಂಟೇ ಮಾಡಿಲ್ಲ. ಪೇಮೆಂಟಿಂದ ನಮ್ಮನ್ನು ಸಾಯಿಸ್ಬಿಟ್ರು. ಇವಾಗ ಆಲ್ಟಿಂಗ್ ಕೊಡ್ರಿ ಅಂತ ಹೇಳಿದೀವಿ ನಾವು. ನೋಡಿ, ಬನ್ನಿ ಹೋಗೋಣ ಇನ್ನೊಂದು ಫ್ಯಾಕ್ಟ್ರಿನಾಗ. ಅದು ಎಷ್ಟೊತ್ತಿಗೆ ಲೋಡ್ ಆಗುತ್ತೋ ಏನೋ. ಇವಾಗ ಅಲ್ಲಿಗೆ ಹೋಗೋಕ್ಕೆ 3 ಗಂಟೆ ಆಗ್ತತೆ. ಫ್ಯಾಕ್ಟ್ರಿ ಒಳಗೆ ಹೋಗೋಷ್ಟೊತ್ತಿಗೆ 3:30, 4 ಗಂಟೆ. ನೋಡೋಣ ಎಷ್ಟೊತ್ತಿಗೆ ಲೋಡ್ ಆಗ್ತತೋ ಏನೋ ಅಂತಂದು. ಬನ್ನಿ, ಫ್ಯಾಕ್ಟ್ರಿ ಹತ್ರ ಹೋಗಿ ಸಿಗೋಣ. ಲಾಸ್ಟಿಗೆ ಎರಡನೇ ಜಾಗನೂ ಲೋಡ್ ಆಯಿತು. ಇಲ್ಲಿ ಬರೀ 4 ಟನ್ ಇರೋದು, ಇನ್ನು 5 ಟನ್. ಹಿಂದೆ ಫುಲ್ ಜಾಗ ಐತೆ. ಯಾವ್ದೋ 5 ಟನ್ ಕಾರ್ಟೂನ್ ಬೇರೆ ಹಾಕ್ತಾರಂತ ಗುರು, ನನಗೆ ಗೊತ್ತಿಲ್ಲ. ಹಿಂದೆ ಜಾಗ ಬಿಡಿಸ್ಬೇಕಾಗಿತ್ತೇನೋ. ಎಲ್ಲ ಲೋಡ್ ಮಾಡಿಸ್ಬಿಟ್ಟಿದ್ದೀನಿ. ನೋಡೋಣ, ಅದ್ರ ಮೇಲೆ ಹಾಕ್ರಂತ ಹೇಳೋದು. 5 ಅಡಿ ಜಾಗ ಬಿಟ್ಟು ಲೋಡ್ ಮಾಡಕ್ಕೆ ಹೇಳಿದ್ದ, ನನಗೆ ಗೊತ್ತಿರಲಿಲ್ಲ ಕಾರ್ಟೂನ್ ಬಾಕ್ಸ್ ಇರೋದು. 5 ಅಡಿ ಜಾಗ ಬಿಟ್ಟು ಲೋಡ್ ಮಾಡಕ್ಕೆ ಹೇಳಿದ್ದ. ಇವಾಗ ಕೇಳಿದರೆ ಕಾರ್ಟೂನ್ ಬಾಕ್ಸ್ ಐತೆ 5 ಟನ್ ಅಂತಾನೆ. ನೋಡೋಣ, ಇಲ್ಲಿಂದ ಹೌಸಿಂಗಿಂದ ಹಿಂದ್ವರೆಗೂ ಒಂದು 10-12 ಅಡಿ ಜಾಗ ಐತೆ, ಅದ್ರ ಮೇಲೆ ಹಾಕಿದ್ರೆ ಆಯ್ತು ಕಾರ್ಟೂನ್ ಬಾಕ್ಸು. ಏನು ಮಾಡ್ತೀರಾ ಇವಾಗ? ಬಿಲ್ಲು ಸಿಕ್ಕತ್ತೆ, ಇನ್ನೊಂದು ಬಿಲ್ ಬರ್ಬೇಕು ನಮಗಂದ್ರೆ. ಇದು ಇಲ್ಲೇ ಇರುತ್ತೆ, ಇಲ್ಲಿ ಡೀಲರ್ ಇರ್ತಾರಲ್ಲ, ಅವ್ರು ತಗೊಂಡಿರ್ತಾರೆ. ಅವ್ರು ಬಂದು ಇವಾಗ ಬೇರೆ ಬಿಲ್ ಕೊಡ್ಬೇಕು ನಮಗೆ, ಬಿಲ್ ಎಕ್ಸ್ಚೇಂಜ್ ಮಾಡ್ಬೇಕು. ಒಂದು 10 ನಿಮಿಷ ಕಾಲು ಗಂಟೆಗೆ ಬರ್ತೀನಿ ಅಂದಾನೆ. ಬಂದ್ಮೇಲೆ ಇನ್ನು ಕಾರ್ಟೂನ್ ಹಾಕ್ಬೇಕು. ಆ ಕಾರ್ಟೂನ್ ಬಾಕ್ಸ್ ಎಂಥವೇನೋ ಗೊತ್ತಿಲ್ಲ, ಏನು ಹಗ್ಗ ಟಾರ್ಪಲ್ ಹಾಕ್ಬೇಕೋ ಏನೋ ಒಂದು ಗೊತ್ತಾಗ್ತಿಲ್ಲ. ನೋಡೋಣ, ಹಂಗೇನಾದ್ರು ಹಾಕ್ಲೇಬೇಕಂದ್ರೆ ಪ್ಲಾಸ್ಟಿಕ್ ಐತಲ್ಲ ಹಳ್ದಿದು, ಅದನ್ನ ಹಾಕಿದ್ರತ್ತು. ಒಂದು ಕುಚ್ಚೆಲ್ಲ ಮಿಸ್ ಆಗ್ಬಿಟ್ಟದ ಗುರು, ಹಿಂದೆ ಕಟ್ಟೋದು. ಅದನ್ನ ಕಟ್ಟೋಣಂತೆ. ಟಾರ್ಪಲ್ ಎತ್ತಿದ್ರೆ ಸಿಗುತ್ತದು. ಇವಾಗ ಫಸ್ಟು ಬಿಲ್ ಇಸ್ಕೊಂಡು ಹೊರಡೋಣ ಬನ್ನಿ. ಅಲ್ಲಿಂದ ಬಂದು ಫುಲ್ ಟ್ಯಾಂಕ್ ಮಾಡಿಸ್ತಾ ಇದೀನಿ ನೋಡಿ. ಇನ್ನ 5 ಟನ್ ಕಾರ್ಟೂನ್ ಹಾಕ್ಬೇಕಲ್ಲ, ನಮ್ಮ ಟ್ರಾನ್ಸ್ಪೋರ್ಟ್ನವರು ಪಾರ್ಟಿ ಕಳಿಸ್ತೀನಿ ಅಂತ ಹೇಳಿದ್ರೆ, ಪಾರ್ಟಿ ಅಲ್ಲ, ಟ್ರಾನ್ಸ್ಪೋರ್ಟ್ ಕಡೆಯಿಂದ ಹುಡುಗನ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಡೀಸೆಲ್ ಫುಲ್ ಮಾಡೋದ್ರಾಗ ಬರ್ತಾರೆ. ಆಫೀಸನ್ನು ಹತ್ರ ಇರೋದು ನೋಡಿ. ಗಾಡಿ ಬಂದಾತು, ಅದೇ ಅದೇ ಆಫ್ ಆಯ್ತು. ಸ್ಟಾರ್ಟಿಂಗ್ನಾಗ ಬಿಟ್ಟಿದ್ದೆ. ಇವಾಗ ಎಷ್ಟಕ್ಕೆ ಫುಲ್ ಆಗುತ್ತೋ ನೋಡ್ಬೇಕು. ಟ್ಯಾಂಕ್ನಾಗ ಡೀಸೆಲ್ ಅಂತೂ ಏನೇನು ಇರಲಿಲ್ಲ, ಒಂದು 5ರಿಂದ 10 ಲೀಟ್ರ್ ಇದ್ದಿದ್ರೆ ಹೆಚ್ಚಾಗಿತ್ತು, ಎಲ್ಲ ಖಾಲಿ ಆಗಿತ್ತು. ಇಲ್ಲಿಗೆ ಬಂದಿದ್ದೆ ಹೆಚ್ಚಾಗ್ಬಿಡ್ತು ಬಂಕಿಗೆ. ಹಾಕ್ಸ್ಕೊಂಡು ಹೋಗ್ತಿದ್ದೆ, ಹಂಗೇನಿಲ್ಲ. ಫ್ಯಾಕ್ಟ್ರಿಯಿಂದ ಬಂಕಿಂದ 5 ಕಿಲೋಮೀಟ್ರ್ ಇದ್ನಲ್ಲ, ಅದಕ್ಕೆ ಹಾಕ್ಸಿರ್ಲಿಲ್ಲ. ಬಂದು ಯೂ ಟರ್ನ್ ಮಾಡ್ಕೊಂಡು ಮತ್ತೆ ಮೋರ್ಬಿ ಕಡೆಗೆ ಹೋಗ್ಬೇಕು ಗುರು. ಅಲ್ಲಿಂದ 4 ಟನ್ನಿಗೆ ಬಂದಂಗಾತು. ಇವಾಗ ನೋಡೋಣ ಅಲ್ಲಿ ಹೋದ್ಮೇಲೆ ಇನ್ನೂ ಏನಾಗುತ್ತೋ ಅಂತೇಳಿ. ಬನ್ನಿ ಹೋಗೋಣ. 380 ಲೀಟ್ರಿಗೆ ಫುಲ್ ಆಗೈತೆ, ಅಂದರೆ 1 ಲೀಟ್ರ್ ಕಮ್ಮಿ, 79 ಲೀಟ್ರಿಗೆ ಫುಲ್ ಆಗೈತೆ. ಝೀರೋ ಮಾಡ್ತಾ ಇದೀನಿ ನೋಡಿ. ಇಲ್ಲಿಂದ ದುರ್ಗದವರೆಗೂ ಎಷ್ಟು ಮೈಲೇಜ್ ಬರುತ್ತೆ ಅಂತ ಗೊತ್ತಾಗುತ್ತೆ.
ಇನ್ನು 5 ಟನ್ ಕಾರ್ಟೂನ್ ಹಾಕ್ಕೊಂಬರ್ಬೇಕು. ಅದಕ್ಕೆ ಟ್ರಾನ್ಸ್ಪೋರ್ಟ್ ಕಡೆ ಹುಡುಗ ಬರ್ತೀನಂತ ಹೇಳಿದ್ದಾನೆ. ಎಲ್ಲಿ ಬರ್ತಾ ಇದ್ದಾನೋ ನೋಡ್ಬೇಕು, ಇನ್ನ ಬಂದಿಲ್ಲ. ಒಟ್ಟು ಟ್ರಾನ್ಸ್ಪೋರ್ಟ್ನವ್ರು ಹೇಳಿದ್ದಾರೆ ಬಂದು ಕರ್ಕೊಂಡು ಹೋಗ್ತಾನಂತೇಳಿ. ಅದಕ್ಕೆ ಇಲ್ಲೇ ಬಂಕ್ನಾಗ ಸೈಡ್ ಹಾಕಿದ್ದೀನಿ. ಕ್ಯಾಪ್ ಹಾಕಿದ್ದೀನಿ ಇಲ್ಲ ಗುರು? ಹಾಕಿದ್ದೀನಿ, ಹಾಕಿದ್ದೀನಿ. ಒಂದೊಂದ್ಸಲಿ ಮರ್ತು ಬಿಟ್ಟಿದ್ದೆ ಗುರು. ಒಂದ್ಸಲಿ ಅರ್ಧ ದಾರಾಗ ಹೋಗಿ ನೆನ್ಸ್ಕೊಂಡಿದ್ದೆ. ಅಂದರೆ ನನ್ನ ಬೀಗ ಸಪ್ರೇಟ್ ಐತಲ್ಲ, ಹಂಗಾಗಿ. ಇವರೆಲ್ಲ ಹೋಗ್ತಿದ್ದಾರೆ. 5 ಟನ್ ಕಾರ್ಟೂನ್ ಹಾಕ್ಕೋಬೇಕು. ಹುಡುಗ ಬಂದಮೇಲೆ ಹೋಗೋಣಂತೆ. ಅಲ್ಲಿವರೆಗೂ ಪೆಟ್ರೋಲ್ ಬಂಕ್ನಾಗ ಇರು. ನಮ್ಮ ಗಾಡಿಗೆ ಹೊಸದಾಗಿ ನೇಮು ಇಕ್ಕನ ಅಂತ ಇದ್ದೀನಿ. ಏನು ಹೆಸ್ರು ಇಕ್ಕನ ಅಂತ ಕಮೆಂಟ್ ಮಾಡಿ. ಬಂಕ್ನವ್ರು ಎಲ್ಲ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ಇಲ್ಲೇ ಹೋಗ್ತಾ ಇದ್ದಾರೆ, ಮತ್ತೆ ವಾಪಸ್ ಹೋಗ್ಬೇಕು ನಾನು ಮೋರ್ಬಿ ಕಡೆಗೆ. ಬರಲಿ, ಬಂದ್ಮೇಲೆ ಹೋಗೋಣ ಬನ್ನಿ ಗುರು. ಇಲ್ಲಿ ಇದ್ರ ಮೇಲೆ ಪಾರ್ಸಲ್ ಹಾಕಕ್ಕೆ ಬಂದೀವಿ. 5 ಟನ್ನು ಇವಾಗ 13 ಅಡಿ 12 ಅಡಿ ಹಾಕ್ತಾರೆ. ಎಲ್ಲ ಲೆವೆಲ್ ಮಾಡ್ಕೊಂತಿದ್ದಾರೆ. ಇವೇ ಕಾರ್ಟೂನ್ ಬಾಕ್ಸ್ಗಳು. ರಾತ್ರಿ ಇಲ್ಲೇ 9:30 ಆಯ್ತು. ಊಟನನ್ನ ಮಾಡ್ಕೊಂಬರ್ಲಿಲ್ಲ, ಹಂಗೆ ಬಂದ್ಬಿಟ್ಟಿನಿ. ನೋಡಿ, ಎಲ್ಲ ಒಡೆದು ಒಡೆದು ಹಾಕ್ತಿದ್ದಾರೆ. ಟೈಮ್ ಎಷ್ಟಾಯ್ತಂದರೆ 9:30 ಆಗುತ್ತೆ ಟೈಮು. ಎಷ್ಟೊತ್ತಾಗುತ್ತೆ ಲೋಡ್ ಹಾಕಿ? ಇನ್ನು ಬಿಲ್ ಬೇರೆ ಚೇಂಜ್ ಮಾಡ್ಬೇಕಂತೆ. ನೋಡೋಣ ಬನ್ನಿ ಎಷ್ಟೊತ್ತಾಗುತ್ತೆ ಏನಂತ. 3 ಟನ್ ಪಾರ್ಸಲ್ ಹಾಕೋಣ ಅಷ್ಟೊತ್ತಿಗೆ 12 ಗಂಟೆ ಆಯ್ತು. ಇನ್ನೇನು ಟ್ರಾನ್ಸ್ಪೋರ್ಟ್ಗೆ ಹೋಗೋಷ್ಟೊತ್ತಿಗೆ 1 ಗಂಟೆ ಆಗುತ್ತೆ. ಅಲ್ಲಿಂದ ಇನ್ನೇನು 50 ಕಿಲೋಮೀಟ್ರ್ ಹೋಗೋಷ್ಟೊತ್ತಿಗೆ 2 ಗಂಟೆ. ಇನ್ನು ಟ್ರಾನ್ಸ್ಪೋರ್ಟ್ ನಾನು ಬಿಲ್ ಬೇರೆ ಚೇಂಜ್ ಮಾಡ್ಬೇಕಂತ, ಎಷ್ಟೊತ್ತಾಗುತ್ತೋ ನೋಡಬೇಕು. ಬಿಲ್ ಚೇಂಜ್ ಮಾಡಿಸ್ಕೊಂಡು ನಾನೇನು ದೂರ ಏನು ಹೋಗಲ್ಲ. ಮೋರ್ಬಿಂದ ಒಂದು 30-40 ಕಿಲೋಮೀಟ್ರ್ ಹೋದ್ರೆ ಹೆಚ್ಚಾಗುತ್ತೆ. ಎಲ್ಲಿ ಹೋಟ್ಲ್ ಬರುತ್ತೋ ಅಲ್ಲೇ ಊಟ ಮಾಡಿ ತಾಸಿ ಮಾಡೋದೆ. ಬೆಳಗ್ಗೆ ಒಂದು 4-5 ಗಂಟೆಗೆ ಎದ್ದು ಬಿಟ್ಟುಬಿಟ್ರೆ ಆರಾಮಾಗಿ ಟೆನ್ಷನ್ ತಗೊಂಡಂಗೆ ಬಿಸಿಲಾಗಷ್ಟೊತ್ತಿಗೆ ವಾಸದ್ಗೆ ಹೋಗ್ಬಿಡ್ತೀನಿ. ಅಲ್ಲಿ ಮಧ್ಯಾಹ್ನ ವಾಸದ್ನಾಗ ನಿಲ್ಸ್ಕೊಂಡು ಅಲ್ಲಿ 3 ಗಂಟೆಗೆ ಬಿಟ್ಬಿಟ್ರೆ ಸಾಕು. 1 ಗಂಟೆ ಆಗೈತೆ ಗುರು, ಎಲ್ಲಿಗೆ ಹೋಗ್ತೀಯ ಹೇಳು? ಆವಾಗಲೇ ನಾನು ಡೀಸೆಲ್ ಹಾಕ್ಸ್ದಾಗ್ಲೇ ಹೊಲ್ಟಿದ್ರೆ ಇಷ್ಟೊತ್ತಿಗೆ ಆರಾಮಾಗಿ ಬಾಗೋದರ್ಗೆ ಹೋಗ್ತಿದ್ದೆ. ಬಾಗೋದರ್ ಏನು ಹತ್ತತ್ರ ವಾಸದ ಹತ್ರ ಹೋಗ್ಬಿಡ್ತಿದ್ದೆ ಊಟದ ಟೈಮಿಗೆ ಸರಿಯಾಗಿ. ಆದರೆ ಇಲ್ಲಿ ಹೋಗಕ್ ಆಗ್ತಾನೆ ಇಲ್ಲ. ಇನ್ನು ಆಫೀಸ್ ಹತ್ರ ಹೋಗ್ಬೇಕು. ಯಾವ ಬಿಲ್ ಚೇಂಜ್ ಮಾಡ್ತಾರೋ ನೋಡೋಣ ಬನ್ನಿ. ಮೋಸ್ಟ್ಲಿ ಟೈಲ್ಸಿನ ಬಿಲ್ಲೇ ಇರ್ಬೋದು. ಆಫೀಸ್ ಹತ್ರ ಹೋಗಿ ಸಿಗೋಣ. ಆಫೀಸ್ ಹತ್ರ ಬಂದರೆ ಟ್ರಾನ್ಸ್ಪೋರ್ಟ್ ಕ್ಲೋಸ್ ಆಗಿತ್ತು. ಫೋನ್ ಮಾಡ್ದೇಟಿಗೆ ಎತ್ತಿದ. ಹೋಗು, ಏನು ತೊಂದರೆ ಇಲ್ಲ, ನನಗೆ ಫೋಟೋ ಕಳ್ಸಿ ಸಾಕು ಅಂದ. ನಿನಗೆ ಎರಡು ಬಿಲ್ ಚೇಂಜ್ ಮಾಡಿದ್ರೇನಂತ ಕೇಳ್ದ. ಏನು ಚೇಂಜ್ ಮಾಡಿದ್ರು ಅಂದೆ. ಬೆಂಗಳೂರಾಗ ಎಲ್ಲಿ ಖಾಲಿ ಆಗ್ತೈತೋ ಗೊತ್ತಿಲ್ಲ. ಅದು ಯಾವುದೋ ಕಾರ್ಟೂನ್ ಬಾಕ್ಸಿಂದು.
ನೋಡ್ಬೇಕು. ಇವಾಗ ಇಲ್ಲಿಂದ ಟೈಮ್ ಎಷ್ಟಲ್ಲೇ 1 ಗಂಟೆ ಆಗಿ ಬಂದತ್ತೆ. ನೋಡೋಣ, ಎಲ್ಲಿಗನ್ನ ಹೋಗೋಕ್ಕಾಗ್ತತ ಟ್ರೈ ಮಾಡೋಣ. ಆದರೆ ಹೊಡಿಯೋಣ ಬೆಳಿಗ್ಗೆ ತಕನ, ಇಲ್ಲಾಂದರೆ ನಿದ್ದೆ ಮಾಡಂಗಿದ್ರೆ ನಿದ್ದೆ ಮಾಡೋಣ. ಫಸ್ಟು ಹೊಟ್ಟಿಗೆ ಊಟ ಬೇಕು ಗುರು. ಅವತ್ತು ಹೋದ್ ಟ್ರಿಪ್ಪಲ್ಲಿ ನಾನು ದರ್ಶು ಬಂದಾಗ ತಾಲಿ ಹೋಟ್ಲಿಗೆ ಹೋಗಿದ್ವಲ್ಲ, ರಾಜಸ್ಥಾನಿ ಹೋಟ್ಲಿಗೆ, ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿಗೆ ಹೋಗೋಕ್ಕೆ ಎಷ್ಟೊತ್ತು ತಗೊಳುತ್ತೋ. ಫಸ್ಟು ಡೆಪ್ ಹಾಕ್ಸ್ಬೇಕು. ಅದಕ್ಕಿಂತ ಮುಂಚೆ ಇಲ್ಲೊಂದು 24 ಅವರ್ಸ್ ಡೆಪ್ ಓಪನ್ ಇರುತ್ತೆ, ಅಲ್ಲಿ ಹೋಗಿ ಹಾಕ್ಸಂತೆ ಬನ್ನಿ. ಟ್ರಾನ್ಸ್ಪೋರ್ಟಿಂದ ಬಂದೆ, ಒಂದೆರಡು ಕಿಲೋಮೀಟ್ರ್ ಬಂದೇಟಿಗೆ ಇಲ್ಲಿ ವೀರ್ಯದು ಟಾಟಾ ಶೋರೂಮ್ ಕಾಣ್ತು, ಟಾಟಾ ಮೋಟರ್ಸು. 24x7 urea ನೋಡಿ. ಕರೆಕ್ಟಾಗಿ 12.5 ಅಡಿ ಹಾಕಿರೋದು, ಹಿಂದೆ ಒಂಚೂರು ಕಮ್ಮಿ ಬಿದ್ದತ್ತೆ. ಗ್ಲಾಸಿನ ಲೈಟ್ ಆಫ್ ಮಾಡಿದ್ದೀನಿ. ಕೆಳಗಿನವು ಅವೆಲ್ಲ ಸೈಡ್ನಾಗಿದ್ದಾವೆ. ಒಂದು 2000 ಹಾಕ್ಸ್ಕೊಂಡು ಹೋಗೋದು ಸಾಕು. 2000 ಹಾಕ್ಸ್ಕೊಂಡ್ರೆ ಕರ್ನಾಟಕ ಹೋಗಲ್ಲ, ನಗರಿಗೆ ಹೋಗುತ್ತೆ. 2000ಕ್ಕೆ 1200 ಕಿಲೋಮೀಟ್ರ್ ಹೋಗ್ತತೆ ಅಷ್ಟೇ, 40 ಲೀಟ್ರ್ ಬರ್ತತೆ. ಹಾಕ್ಸ್ಕೊಂಡು ಹೋಗೋದು ಬನ್ನಿ. ಇನ್ನೂ ಒಂದು 10 ಲೀಟ್ರಿಗೆ, ಅದು 50 ಲೀಟ್ರಿಗೆ ಫುಲ್ ಆಗೋದು, 45-50 ಲೀಟ್ರಿಗೆ. 40 ಲೀಟ್ರ್ ಹಾಕ್ಸಿದ್ದೀನಿ. ನೋಡೋಣ, ಕರ್ನಾಟಕ ಬಿಜಾಪುರ ಶೋರೂಮ್ಗೆ ಹೋದ್ರು ಹೋಗ್ಬೋದು ಹೋಗಂಗಿದ್ರೆ. ಇಲ್ಲಾಂದರೆ ಇದ್ರಾಗ ಐತಲ್ಲ ಗುರು, ಟಿಂಬೂರ್ನಾಗ ಒಂದು ಐತೆ, ಅಲ್ಲಿ 24x7 ಇಲ್ಲ. ನೋಡೋಣ, ಎಲ್ಲಿ ಕಮ್ಮಿ ಆಗ್ತೈತೆ ಅಲ್ಲಿ ಹಾಕ್ಸ್ಕೊಂಡ್ರಾತು. ಟಿಂಬೂರ್ನಾಗ ಒಂದು ಸಿಕ್ಕೇ ಸಿಗುತ್ತೆ, ಅಲ್ಲಿ ಹೋಗೋದು ಬೆಳಿಗ್ಗೆನಲ್ಲ. ಬನ್ನಿ ಹೋಗೋಣ, ಊಟ ಮಾಡ್ಬೇಕು. ಸೀದಾ ಕೃಷ್ಣ ರಾಜಸ್ಥಾನಿ ಹೋಟ್ಲಿಗೆ ಹೋಗ್ಬಿಡೋಣ ಬನ್ನಿ. 1 ಗಂಟೆ ಆಗೈತೆ. ಇಲ್ಲಿಂದ ಇನ್ನೂ ಒಂದು ಗಂಟೆ ಜರ್ನಿ. ನಾವು ಹೋದಾಗ ಊಟ ಸಿಗ್ತತೋ ಸಿಗಲ್ಲ ನೋಡೋಣ ಬನ್ನಿ.